ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನಿವತ್ತು ನೋಡಿ ಏನು ಅಕ್ಕಿ ತರಿ ಉಪ್ಪಿಟ್ಟು ಮಾಡಲಿಕ್ಕೆ ತೊಗೊಂಡಿದ್ದೀನಿ. ಎಳೇದು ಅವರೆಕಾಯಿ, ಎಳೆದು ಬೀನೀಸು, ಕ್ಯಾರೆಟು ನೈಸಾಗಿ ಹಚ್ಕೊಂಡಿದ್ದೀನಿ. ಒಂದು ಗ್ಲಾಸು ಅಕ್ಕಿ ತರಿ ತೊಗೊಂಡಿದ್ದೀನಿ. ಒಂದು ಟೊಮೊಟೊ ಟೊಮೊಟೊ ಬಂದು ಒಂದು ತೊಗೊಂಡಿದ್ದೀನಿ. ಒಂದು ಒಂದು ಟೊಮೊಟೊ ಮತ್ತು ಒಂದೇ ಒಂದು ಈರುಳ್ಳಿ, ಎಲ್ಲ ಒಂದೊಂದೇ ತೊಗೊಂಡಿರೋದು. ನಾನು ಒಬ್ಳಿಗೋಸ್ಕರ ಉಪ್ಪಿಟ್ಟು ಮಾಡ್ಕೋತಾಯಿದ್ದೀನಿ. ಈಗ ಬನ್ನಿ ಮಾಡ್ಕೊಳ್ಳೋಣ. ಈಗ ಅವರೆಕಾಯಿನ ಸ್ವಲ್ಪ ಬೇಯಕ್ಕೆ ಹಾಕೊಳ್ಳೋಣ. ಅದು ಎಳಸಾಗಿದೆ, ಒಗ್ಗರಣೆಲೇ ಬೆಂದೋಗುತ್ತೆ. ಆದ್ರೂ ಒಂಚೂರು ಬೇಯಲಿ, ಬೇಗ ಹಾಕೊಳ್ಳೋಣ. ಬೇಯಕ್ಕೆ ಹಾಕ್ಕೊಂಡಿದ್ದೀನಿ, ಒಲೆ ಮೇಲೆ ಇಟ್ಟಿದ್ದೀನಿ, ಸಿಮ್ಮಲ್ಲಿ ಇಟ್ಟಿದ್ದೀನಿ. ಈಗ ಇದನ್ನು ರವೆ ಎಲ್ಲ ಹುರ್ಕೊಳ್ಳೋಣ ಬನ್ನಿ. ರವೆ ಹುರ್ಕೊಳ್ಳೋಣ. ಅಕ್ಕಿ ತರಿ ಅಲ್ವಾ, ಅದನ್ನು ಹುರ್ಕೋಬೇಕು. ನಮ್ಮ ಮನೇಲಿ ಜಾಸ್ತಿ ಅಕ್ಕಿ ತರಿ ಯೂಸ್ ಮಾಡೋದು, ಅಕ್ಕಿ ತರಿಲೇ ಜಾಸ್ತಿ ಮಾಡೋದು ಉಪ್ಪಿಟ್ಟನ್ನ. ರವೆ ಜಾಸ್ತಿ ತಿನ್ನಲ್ಲ, ಅಕ್ಕಿ ತರಿ ಆದರೆ ತಿಂತಾರೆ, ರವೆ ಆದರೆ ತಿನ್ನೋದೇ ಇಲ್ಲ. ಘಮ ಘಮ ಅನ್ನಬೇಕು ಹುರಿದ್ರೆ ರವೆ, ಆಗ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ, ತಿನ್ನಲಿಕ್ಕೂ ಸೂಪರಾಗಿರುತ್ತೆ. ಸ್ವಲ್ಪ ಎಲ್ಲ ಹುರಿಬಾರ್ದು, ಕೆಂಪು ಹುರ್ಕೋಬೇಕು ಚೆನ್ನಾಗಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋದೇ ಭಾಳ ತಲೆನೋವು. ಯಾಕೆ ಅಂದರೆ ಬ್ರೇಕ್ಫಾಸ್ಟ್ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅನ್ನಿಸ್ತಾ ಇರ್ತದೆ. ನಾನು ಸ್ವಲ್ಪ ಆಗಬೇಕು. ಇವಾಗ ಆಯಿತು, ತೆಗೆದ್ಬಿಡೋಣ, ಸಿಮ್ ಮಾಡ್ಕೊಬಿಡೋಣ.
ಇದಕ್ಕೊಂದು ಸ್ವಲ್ಪ ಜಾಸ್ತಿ ಎಣ್ಣೆ ಇರಲಿ. ಸ್ವಲ್ಪ ಸಾಸಿವೆ, ಎರಡು ಕಡಲೆಬೇಳೆ, ಈಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮೂರು, ಸ್ವಲ್ಪ ಸ್ವಲ್ಪ ಕರಿಬೇವು. ಉಪ್ಪಿಟ್ಟಿಗೆ ರವೆ ಜಾಸ್ತಿ ಈರುಳ್ಳಿ ಬೇಯಬಾರ್ದು, ಅದಕ್ಕೆ ಇದು ನೋಡಿ ಕ್ಯಾರೆಟು, ಬೀನ್ಸ್. ಈಗ ಇದಕ್ಕೆ ಟೊಮೊಟೊ ಹಾಕೋಬಿಡೋಣ.
ಇದೆಲ್ಲ ಹಾಗೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಉಪ್ಪು ಈಗಲೇ ಹಾಕ್ಕೊಬಿಟ್ಟಿದ್ದೀನಿ. ಸ್ವಲ್ಪ ಸಾಕು, ಆಯಿತು. ಇದು ಇದಕ್ಕೆ ನೀರು ಹಾಕ್ಬಿಡೋಣ. ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೆ, ನಾನು ಸ್ವಲ್ಪ ಎರಡು ಎರಡು ಕಾಲು ಗ್ಲಾಸ್ ನೀರು ಹಾಕ್ತೀನಿ. ಹ್ಞೂ ಸಾಕು. ಇದು ಕುದೀಲಿ, ಕುದಿಯೋವರೆಗೂ ಮುಚ್ಚಿಬಿಡೋಣ. ನೋಡಿ, ನಾವು ಕಾಳು ಬೇಯಿಸ್ಕೊಂಡಿದ್ವಲ್ಲ, ಕಾಳು ಹಾಕೋಣ. ಕುದೀಲಿ, ಅದು ಚೆನ್ನಾಗಿ ಕುದಿಬೇಕು. ಹ್ಞೂ ನೋಡಿ, ಹಿಂಗೆ ಕುದಿಬೇಕು. ಹಿಂಗೆ ಕುದ್ರೇ ಉಪ್ಪಿಟ್ಟು ಚೆನ್ನಾಗಿ ಬರೋದು. ಇವಾಗ ನಾವು ಅದು ಕುದೀತಾ ಇದೆಯಲ್ವ, ಒಂದ್ಸಲ ಅವರೆಕಾಯಿ ಬೆಂದಿದೆಯಾ ನೋಡ್ಕೊಂಬಿಡೋಣ. ಹಾಂ, ಬೆಂದಿದೆ. ಎಳೆ ಅವರೆಕಾಯಿ ಅಲ್ವಾ, ಚೆನ್ನಾಗಿ ಬೆಂದಿದೆ. ಈಗ ರವೆ ಹಾಕೊಬಿಡೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಮಾಡ್ಕೊಬೋದು. ಯಾಕೆ ಅಂದರೆ ಅಕ್ಕಿ ತರಿ ರವೆ ಇದು ಬಂದು ಸ್ವಲ್ಪ ಲೇಟು ಬೇಯೋದು, ಒಳ್ಳೆ ಟೇಸ್ಟು ಘಮ ಘಮ ಅಂತ ಇರುತ್ತೆ. ಆ ಥರ ತಿರುಗಿಸ್ಕೊಬಿಟ್ಟು ಸಿಮ್ ಮಾಡ್ಕೊಳ್ಳೋಣ, ಆರುತ್ತೆ. ಬೇಯಬೇಕದು. ಆಗಲೇ ಗಟ್ಟಿ ಇತ್ತು ನೋಡಿ, ಎಷ್ಟು ಗಟ್ಟಿ ಆಯ್ತು ಈಗ. ಒಬ್ಬೊಬ್ರಿಗೆ ಉದುರು ಉದುರಾಗಿದ್ದರೆ ಇಷ್ಟ, ಒಬ್ಬೊಬ್ರಿಗೆ ನೈಸಾಗಿದ್ದರೆ ಇಷ್ಟ ಉಪ್ಪಿಟ್ಟು. ಒಬ್ಬೊಬ್ರಿಗೆ ಇಷ್ಟನೇ ಆಗಲ್ಲ ಉಪ್ಪಿಟ್ಟು ಅಂದರೆ, ಯಾರಿಗೂ ಇಷ್ಟ ಇಲ್ಲ ಸಾಮಾನ್ಯವಾಗಿ. ನಮ್ಮ ಮನೇಲಿ ನನಗೆ ಈ ಥರ ಅಕ್ಕಿ ತರಿ ಉಪ್ಪಿಟ್ಟಾದರೆ ನನಗಿಷ್ಟ. ಈಗ ಈ ಥರ ಎರಡು ಮೂರು ಸಲ ತಿರುಗಿಸ್ಬಿಟ್ಟು ಮುಚ್ಚಿಟ್ಬಿಡೋಣ, ಹಳ್ಳಬೇಕದು.
ಆಯಿತು, ಹಳ್ಳಿ ಆಯಿತು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು. ಆಯಿತು, ಉಪ್ಪಿಟ್ಟು ಬಿಸಿ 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 ಉಪ್ಪಿಟ್ಟು ರೆಡಿ. ಇನ್ನು ಅವರೆಕಾಳು ಉಪ್ಪಿಟ್ಟು ಹೇಗಿದೆ ಅಂತ ನೋಡೋಣ. ಹ್ಞೂ ತುಂಬ ಚೆನ್ನಾಗಿದೆ. ಅವರೆಕಾಯಿ, ಬೀನ್ಸು ಎಲ್ಲ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದಕ್ಕೊಂದು ಸ್ವಲ್ಪ ಮೊಸರು ಇಲ್ಲಾಂದರೆ ಸಕ್ಕರೆನ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. ಲಾಸ್ಟ್ವರೆಗೂ ವಿಡಿಯೋ ನೋಡಿ. Thank you.